ನಟ ದರ್ಶನ್ ಅಭಿನಯದ the devil ಚಿತ್ರ ಬಿಡುಗಡೆಯನ್ನ ಇದೀಗ ಒಂದು ದಿನ ಮುಂಚಿತವಾಗಿ ಬಿಡುಗಡೆ ಮಾಡಲಾಗ್ತಾ ಇದೆ. ಆರಂಭದಲ್ಲಿ ಡಿಸೆಂಬರ್ ಹನ್ನೆರಡರಂದು ಬಿಡುಗಡೆಯಾಗುವ ನಿರೀಕ್ಷೆ ಇತ್ತು. ಆದರೆ ಈಗ ಚಿತ್ರವು ಡಿಸೆಂಬರ್ ಹನ್ನೊಂದರಂದು ರಾಜ್ಯದಾದ್ಯಂತ ಥಿಯೇಟರ್ಗಳಲ್ಲಿ ತೆರೆ ಕಾಣಲಿದೆ. ಶ್ರೀ ಜೈಮಾತಾ ಕಂಬೈನ್ಸ್ ನಿರ್ಮಾಣ ಸಂಸ್ಥೆ ಈ ಬಗ್ಗೆ ದೃಢೀಕರಣ ನೀಡಿದ್ದು, ಅಭಿಮಾನಿಗಳನ್ನ ಗಮನದಲ್ಲಿಟ್ಟುಕೊಂಡು ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಅಂತ ಹೇಳಲಾಗ್ತಾ ಇದೆ. ದರ್ಶನ್ ಅವರ ಅಭಿಮಾನಿಗಳ ಕೋರಿಕೆಯನ್ನ ನಾವು ಗೌರವಿಸಬೇಕೆಂದು ನಾವು ಭಾವಿಸಿದ್ದೇವೆ. ಚಿತ್ರದ ಮೂರನೇ ಹಾಡು ಬಿಡುಗಡೆಯ ಸಮಯದಲ್ಲಿ ಈ ಬಗ್ಗೆ ಚರ್ಚೆ ನಡೆಯಿತು ಮತ್ತು ನಂತರ ಅಂತಿಮ ನಿರ್ಧಾರ ತೆಗೆದುಕೊಳ್ಳಲಾಯಿತು ಅಂತ ಹೇಳಿದೆ. ಚಿತ್ರದ ಹಾಡು ಬಿಡುಗಡೆ ಕಾರ್ಯಕ್ರಮವೇ ಒಂದು ಉತ್ಸಾಹಭರಿತ ಕಾರ್ಯಕ್ರಮವಾಗಿ ಮಾರ್ಪಟ್ಟಿತು. ದರ್ಶನ್ ಅನುಪಸ್ಥಿತಿಯಲ್ಲಿ ಅವರ ಪತ್ನಿ ವಿಜಯಲಕ್ಷ್ಮಿ ಚಿತ್ರದ ಪ್ರಚಾರಕ್ಕೆ ಮುಂದಾದರು. ಅವರೊಂದಿಗೆ ಚಿತ್ರದ ಪಾತ್ರವರ್ಗ ಮತ್ತು ದಿನಕರ್ ತೂಗುದೀಪ ಸೇರಿಕೊಂಡ್ರು ಮತ್ತು ಅಭಿಮಾನಿಗಳ ನಡುವೆ ಹಾಡಿನ ಬಿಡುಗಡೆಯಾಯಿತು. ಈ ಚಿತ್ರವನ್ನ ತಮ್ಮ ಹೋಮ್ ಬ್ಯಾನರ್ ಶ್ರೀ ಜೈಮಾತಾ ಕಂಬೈನ್ಸ್ ನಡಿಯಲ್ಲಿ ವಿತರಿಸಲಾಗುತ್ತೆ ಅಂತ ತಶ್ವಿನಿ ದೃಢಪಡಿಸಿದ್ರು. Karnataka ದಾದ್ಯಂತ ಚಿತ್ರಮಂದಿರಗಳಲ್ಲಿ ಚಿತ್ರ ಬಿಡುಗಡೆಗೆ ಸುಪ್ರೀತ್ ಮತ್ತು ಬಿಕೆ ಗಂಗಾಧರ್ ನಮಗೆ ಸಹಾಯ ಮಾಡ್ತಿದ್ದಾರೆ. ಚಿತ್ರವು ಪೋಸ್ಟ್ ಪ್ರೊಡಕ್ಷನ್ ಅಂತಿಮ ಹಂತದಲ್ಲಿರುವಾಗ ರಾಜ್ಯದಾದ್ಯಂತ ಚಿತ್ರಮಂದಿರ ಮಾಲೀಕರು the devil ಅನ್ನ ಪ್ರದರ್ಶಿಸೋದಕ್ಕೆ ಉತ್ಸುಕರಾಗಿದ್ದಾರೆ. ಈ ಚಿತ್ರಕ್ಕೆ ಅವಕಾಶ ನೀಡಲು ಹಲವು ಕೇಂದ್ರಗಳನ್ನ ಬಲವಾದ ಬೇಡಿಕೆ ಬಂದಿದೆ ಅಂತ ಅವರು ಹೇಳಿದರು. Su from So director J P Thuminad ಅವರಿಗೆ ಬಾಲಿವುಡ್ನಲ್ಲಿ ಕೆಲಸ ಮಾಡುವ ಅವಕಾಶ ಸಿಕ್ಕಿದೆ. ಹೌದು, Kannada ಹೆಸರಾಂತ ನಿರ್ಮಾಪಕರಾದ ಕೆವಿಎನ್ ಪ್ರೊಡಕ್ಷನ್ಸ್ ಜೊತೆಗೆ ಜೆಪಿ ತುಮಿನಾಡ್ ಕೈಜೋಡಿಸಿದ್ದು, ಈ ಸಿನಿಮಾದಲ್ಲಿ ಹೀರೋ ಆಗಿ ಬಾಲಿವುಡ್ ನಟ ಅಜಯ್ ದೇವಗನ್ ಕಾಣಿಸಿಕೊಳ್ಳಲಿದ್ದಾರೆ ಎನ್ನಲಾಗಿದೆ. ಜೆಪಿ ತುಮಿನಾಡ್ ಜೊತೆಗೆ ಕೆವಿಎನ್ ಪ್ರೊಡಕ್ಷನ್ಸ್ ಈ ಬಾರಿಯೂ ಹಾರರ್ ಕಾಮಿಡಿ ಸಿನಿಮಾವನ್ನ ನಿರ್ಮಾಣ ಮಾಡೋದಕ್ಕೆ ಮುಂದಾಗಿದ್ದಾರಂತೆ. ಅಜಯ್ ದೇವಗನ್ ಅವರು ಇಲ್ಲಿ ಹೀರೋ ಆಗಿ ಕಾಣಿಸಿಕೊಳ್ಳಲಿದ್ದಾರೆ. ಮೂಲಗಳ ಪ್ರಕಾರ ಅಜಯ್ ದೇವಗನ್ ಒಳ್ಳೊಳ್ಳೆಯ ಕಥೆಗಳನ್ನ ಕೇಳೋದಕ್ಕೆ ಯಾವಾಗಲೂ ಮುಕ್ತವಾಗಿರ್ತಾರೆ. ಅದೇ ರೀತಿ ಜೆಪಿ ತುಮಿನಾಡ್ ಅವರು ಹೇಳಿದ ಒಂದು ಕತೆ ಅಜಯ್ಗೆ ಹಿಡಿಸಿದೆ. ಸದ್ಯ ಕಥೆಯ ಆನ್ಲೈನ್ ಮಾತ್ರ ಕೇಳಿರುವ ಅಜಯ್ ದೇವಗನ್ ಪೂರ್ಣ ಸ್ಕ್ರಿಪ್ಟ್ ಜೊತೆಗೆ ಬರುವಂತೆ ಸೂಚಿಸಿದ್ದು, ಈ ರೀತಿಯ ಜಾನರ್ ಅವರಿಗೆ ಹೊಸದು ಎನ್ನಲಾಗಿದೆ. ಕೆವಿಎನ್ ಪ್ರೊಡಕ್ಷನ್ ಸಂಸ್ಥೆಯು ಈ ಚಿತ್ರವನ್ನ ಎರಡ್ ಸಾವಿರದ ಇಪ್ಪತ್ತಾರು ಮೊದಲ ಭಾಗದಲ್ಲಿ ಆರಂಭಿಸಲು ಸಿದ್ಧತೆ ಮಾಡಿಕೊಳ್ಳುತ್ತಿದೆಯಂತೆ. ಈಗಾಗಲೇ ಅಕ್ಷಯ್ ಕುಮಾರ್ ಮತ್ತು ಸೈಫ್ ಅಲಿ ಖಾನ್ ಜೊತೆಗೆ ಹೈವಾನ್ ಎನ್ನುವಂತಹ ಸಿನಿಮಾವನ್ನ ಈ ಸಂಸ್ಥೆ ನಿರ್ಮಾಣ ಮಾಡ್ತಾ ಇದ್ದು, ಇದರ ಜೊತೆಗೆ ಈಗ ಅಜಯ್ ದೇವಗನ್ ಜೊತೆಗೆ ಕೈ ಜೋಡಿಸಿದೆ ಎನ್ನಲಾಗಿದೆ. ಅಂದಹಾಗೆ ಇತ್ತೀಚೆಗಷ್ಟೇ ಜೆಪಿ ತುಮಿನಾಡ್ ಮತ್ತು ಅಜಯ್ ದೇವಗನ್ ಒಟ್ಟಿಗೆ ಕಾಣಿಸಿಕೊಂಡಿದ್ದ ಫೋಟೋ ಕೂಡ ಭಾರಿ ವೈರಲ್ ಆಗಿತ್ತು.
ಹೊಂಬಾಳೆ ಫಿಲ್ಮ್ಸ್ನ ಮಹಾವತಾರ ನರಸಿಂಹ ಚಿತ್ರವು ಆಸ್ಕರ್ ಪ್ರಶಸ್ತಿ ಗೆಲುವಿನತ್ತ ಒಂದೊಂದೇ ಹೆಜ್ಜೆಯನ್ನ ಹಾಕ್ತಾ ಸಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತಾರರ ಆಸ್ಕರ್ ಪ್ರಶಸ್ತಿಗೆ ನಾಮನಿರ್ದೇಶನಕ್ಕೆ ಸಲ್ಲಿಸಲ್ಪಟ್ಟಿದ್ದ ಅಶ್ವಿನ್ ಕುಮಾರ್ ನಿರ್ದೇಶನದ ಟೂ ಡಿ ಮತ್ತು ತ್ರೀ ಡಿ ಆನಿಮೇಟೆಡ್ ಚಿತ್ರವನ್ನು ಅತ್ಯುತ್ತಮ ಆನಿಮೇಟೆಡ್ ಚಲನಚಿತ್ರ ವಿಭಾಗದಡಿಯಲ್ಲಿ ಶಾರ್ಟ್ ಲಿಸ್ಟ್ ಮಾಡಲಾಗಿದೆ. ವಿಷ್ಣು ಮತ್ತು ರಾಜ ಹಿರಣ್ಯಕಶಿಪು ಮತ್ತು ಆತನ ಮಗ ಭಕ್ತ ಪ್ರಹ್ಲಾದನ ಕಥೆಯನ್ನ ಹೇಳೋ ಪೌರಾಣಿಕ ಕಥೆಯಾಗಿದ್ದು, ಈ ವಿಭಾಗದಲ್ಲಿ ಸ್ಪರ್ಧಿಸೋದಕ್ಕೆ ಆಯ್ಕೆಯಾದ ಮೂವತ್ತೈದು ಚಿತ್ರಗಳಲ್ಲಿ ಒಂದಾಗಿದೆ. ಮಹಾವತಾರ ನರಸಿಂಹ ಚಿತ್ರವು ಅಂತಿಮ ನಾಮನಿರ್ದೇಶಿತರ ಪಟ್ಟಿಯಲ್ಲಿ ಸ್ಥಾನ ಪಡೆದರೆ ಆ ವಿಭಾಗದಲ್ಲಿ ನಾಮನಿರ್ದೇಶನಗೊಂಡ ಮೊದಲ ಭಾರತೀಯ ಆನಿಮೇಟೆಡ್ ಚಿತ್ರವಾಗಲಿದೆ. ಇದು ಭಾರತೀಯ ಆನಿಮೇಷನ್ಗೆ ಐತಿಹಾಸಿಕ ಮೈಲಿಗಲ್ಲಾಗಲಿದೆ. ಚಿತ್ರವು ಮುನ್ನೂರು ಕೋಟಿ ರೂಪಾಯಿಗಳಿಗೂ ಹೆಚ್ಚು ಗಳಿಕೆ ಕಾಣುವ ಮೂಲಕ ಬಾಕ್ಸ್ ಆಫೀಸ್ ಯಶಸ್ಸು ಕಂಡ ಮೊದಲ ಆನಿಮೇಟೆಡ್ ಚಿತ್ರವಾಗಿದೆ. ಗಿಂಟ್ಸ್ ಜಿಲ್ಬಾಲೋಡೀಸ್ ನಿರ್ದೇಶನದ ಫ್ಲೋ ಫ್ರಮ್ ಲಾಟ್ವಿಯಾ ಕಳೆದ ವರ್ಷ ಈ ವಿಭಾಗದಲ್ಲಿ ಪ್ರಶಸ್ತಿಯನ್ನ ಗೆದ್ದುಕೊಂಡಿತು. ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನದ ರಕ್ತ ಕಾಶ್ಮೀರ ಚಿತ್ರ ಶೀಘ್ರದಲ್ಲೇ ತೆರೆಗೆ ಬರಲಿದೆ. ಉಪೇಂದ್ರ ಹಾಗೂ ರಮ್ಯಾ ಬಹುಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಸಾಮಾಜಿಕ ಸಂದೇಶವುಳ್ಳ ಚಿತ್ರ ಭಯೋತ್ಪಾದನೆಯ ವಿರುದ್ಧ ಸಮರ ಸಾರುವ ಚಿತ್ರವೂ ಹೌದು. ಉಪೇಂದ್ರ ದ್ವಿಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ನಾಯಕ ಮಕ್ಕಳಿಗೆ ಭಯೋತ್ಪಾದನೆಯ ವಿರುದ್ಧ ಹೋರಾಡುವುದು ಹೇಗೆ ಎಂಬುದನ್ನು ತರಬೇತಿ ನೀಡಿರುತ್ತಾನೆ. ಮಕ್ಕಳು ಹೇಗೆ ಭಯೋತ್ಪಾದಕರಿಂದ ಪಾರಾಗ್ತಾರೆ ಹಾಗೂ ನಗರದಲ್ಲಿ ನಡೆಯಬಹುದಾದ ಭಾರೀ ಸ್ಫೋಟವನ್ನು ಹೇಗೆ ತಪ್ಪಿಸುತ್ತಾರೆ ಎಂಬುದನ್ನು ಈ ಚಿತ್ರದಲ್ಲಿ ತೋರಿಸಲಾಗಿದೆ ಎಂದರು. ರಾಜೇಂದ್ರ ಸಿಂಗ್ ಬಾಬು ನಾಗರಹೊಳೆ ಚಿತ್ರದ ನಂತರ ಮಕ್ಕಳನ್ನ ಪ್ರಧಾನವಾಗಿಟ್ಟುಕೊಂಡು ಮಾಡಿರುವ ಚಿತ್ರವಿದು. ಇದರಲ್ಲಿ ನೂರಕ್ಕೂ ಅಧಿಕ ಮಕ್ಕಳು ಅಭಿನಯಿಸಿದ್ದಾರೆ. ಪ್ರಮುಖ ಪಾತ್ರದಲ್ಲಿ ಏಳು ಮಕ್ಕಳು ನಟಿಸಿದ್ದಾರೆ. ಚಿತ್ರದ ಹಾಡೊಂದರಲ್ಲಿ ವಿಷ್ಣುವರ್ಧನ್, ಅಂಬರೀಶ್, ಶ್ರೀನಾಥ್, ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್, ಜಗ್ಗೇಶ್, ಉಪೇಂದ್ರ, ರಮೇಶ್ ಅರವಿಂದ್, ದರ್ಶನ್, ಜೈ ಜಗದೀಶ್, ಆದಿತ್ಯ, ರಾಕ್ಲೈನ್ ವೆಂಕಟೇಶ್ ಸೇರಿದಂತೆ Kannada ದಿಗ್ಗಜ ನಾಯಕರು ಬರ್ತಾರೆ. ಈ ಹಾಡನ್ನು ಹಲವು ವರ್ಷಗಳ ಹಿಂದೆ ಚಿತ್ರೀಕರಿಸಲಾಗಿದ್ದು, ಚಿತ್ರವನ್ನು ಸದ್ಯದಲ್ಲೇ ತೆರೆಗೆ ತರುವ ಪ್ರಯತ್ನ ನಡೀತಾ ಇದೆ. ನನ್ನ ನಿರ್ದೇಶನ ಮತ್ತೊಂದು ಚಿತ್ರ ವೀರಕಂಬಳ ಕೂಡ ಜನವರಿಯಲ್ಲಿ ಬಿಡುಗಡೆಯಾಗಲಿದೆ ಎಂದರು ಬಾಬು. ಅಜಿತ್ ಕುಮಾರ್ ತಮ್ಮ ಸುದೀರ್ಘ ಸಾಧನೆಗಳ ಪಟ್ಟಿಗೆ ಮತ್ತೊಂದು ಪ್ರತಿಷ್ಠಿತ ಗೌರವವನ್ನು ಸೇರಿಸಿಕೊಂಡಿದ್ದಾರೆ. ಈ ಬಾರಿ ಸಿನಿಮಾಕ್ಕಾಗಿ ಅಲ್ಲ, ಬದಲಾಗಿ ಮೋಟಾರ್ ಸ್ಪೋರ್ಟ್ ಮೇಲಿನ ಅವರ ಉತ್ಸಾಹಕ್ಕಾಗಿ ಪ್ರಶಸ್ತಿ ಲಭಿಸಿದೆ. ಇಟಲಿಯ ವೆನಿಸ್ನಲ್ಲಿ ಫಿಲಿಪ್ ಚಾರಿಯೋಲ್ ಮೋಟಾರ್ ಸ್ಪೋರ್ಟ್ ಗ್ರೂಪ್ ನೀಡುವ Gentleman Driver of the Year ಎರಡ್ ಸಾವಿರದ ಇಪ್ಪತ್ತೈದರ ಪ್ರಶಸ್ತಿಗೆ ನಟನನ್ನ ಆಯ್ಕೆ ಮಾಡಲಾಗಿದೆ. ಇನ್ಸ್ಟಾಗ್ರಾಂನಲ್ಲಿ ಈ ಸುದ್ದಿಯನ್ನು ಹಂಚಿಕೊಂಡ ಅಜಿತ್ ಅವರ ಪತ್ನಿ ಮತ್ತು ನಟಿ ಶಾಲಿನಿ, ವೆನಿಸ್ನಲ್ಲಿ ನನ್ನ ಪತಿಗೆ ಉದ್ಯಮಿ ಮತ್ತು ರೇಸಿಂಗ್ ಚಾಲಕ ದಿವಂಗತ ಫಿಲಿಪ್ ಚಾರಿಯೋಲ್ ಅವರ ಗೌರವಾರ್ಥವಾಗಿ Gentleman Driver of the Year ಎರಡ್ ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ ನೀಡಲಾಗುವುದರಿಂದ ಅವರ ಪಕ್ಕದಲ್ಲಿ ನಿಲ್ಲೋದು ಹೆಮ್ಮೆಯ ವಿಚಾರವಾಗಿದೆ.
ಅಂತ ಬರೆದುಕೊಂಡಿದ್ದಾರೆ. ಇನ್ನು ಫೋಟೋಗಳಲ್ಲಿ ಅಜಿತ್ ಮತ್ತು ಅವರ ಕುಟುಂಬದ ಸದಸ್ಯರಿದ್ದಾರೆ. ಪ್ರಶಸ್ತಿ ಸ್ವೀಕರಿಸಿದ ನಂತರ ಮಾತನಾಡಿದ ಅಜಿತ್, ಈ ಗೌರವವು ತಮಗೆ ಬಹಳ ಮಹತ್ವದ್ದಾಗಿದೆ. ನಾನು ಈ ಕ್ಷಣ ಫಿಲಿಪ್ ಚಾರಿಯೋಲ್ ಅವರನ್ನ ನೆನಪಿಸಿಕೊಳ್ತೇನೆ. ಚಾರಿಯೋಲ್ ಬಗ್ಗೆ ನಾನು ತುಂಬ ಒಳ್ಳೆಯ ವಿಷಯಗಳನ್ನು ಕೇಳಿದ್ದೇನೆ. ಅವರು ತುಂಬ ದಯಾಳು ಮತ್ತು ಅದ್ಭುತ ವ್ಯಕ್ತಿ. ಅವರು ತಮ್ಮ ಜೀವನದಲ್ಲಿ ಎಲ್ಲರಿಗೂ ಸ್ಫೂರ್ತಿಯನ್ನ ನೀಡಿದವರು ಅಂತ ನಾನು ಕೇಳಿದೆ. ಮೋಟಾರ್ ಸ್ಪೋರ್ಟ್ ಜಗತ್ತಿನಲ್ಲಿ ನನ್ನ ಅನುಭವವು ರೋಮಾಂಚನಕಾರಿ, ಸವಾಲಿನ ಮತ್ತು ಸಂತೋಷದಾಯಕವಾಗಿದೆ ಅಂತ ಅವರು ಹೇಳಿದರು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.